ಸೊ ಇವತ್ತು ನಾನು ಅಥಣಿ ತಾಲೂಕಲ್ಲಿದ್ದೀನಿ, ಸಂಕೋನಟ್ಟಿ ಗ್ರಾಮದಲ್ಲಿ ಇದ್ದೀನಿ.
ಸಂಪೂರ್ಣ.
ಇಲ್ಲಿ ವಿಶೇಷವಾಗಿ ದ್ರಾಕ್ಷಿ ಅಂತಕ್ಕಂಥದ್ದು ಅಥಣಿ ಬಿಜಾಪುರ ಜಿಲ್ಲೆಯಲ್ಲಿ ಒಂದು ವಾಣಿಜ್ಯ ಬೆಳೆಯಾಗಿದೆ. ಈ ವಾಣಿಜ್ಯ ಬೆಳೆಗೆ ಹಣ ಹೆಚ್ಚು ಖರ್ಚು ಮಾಡ್ತಾರೆ, ಹೆಚ್ಚು ಗಳಿಸ್ತಾರೆ. ಸೊ ಇಂಥ ಸಮಯದಲ್ಲಿ ಸಾಕಷ್ಟು ಚಾಲೆಂಜಸ್ಸು ಫೇಸ್ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ಅರಿವು ಮೂಡಿಸ್ಲಿಕ್ಕೆ ನಾವಿವತ್ತು ಇಲ್ಲಿ ಬಂದಿದ್ದೀರಿ. ಸೊ ನನ್ನ ಸಂಸ್ಥೆಯಿಂದ, microbi agrotech private limited ಸಂಸ್ಥೆಯಿಂದ ಸಾಯಿಲ್ ರೀಜನರೇಟಿವ್ ಆಫೀಸರ್ ಆಗಿ ಶುಭಶ್ರೀ ಮೇಡಮ್ ಅವರು, MSc horticulture ಅವರು ಬಂದಿದ್ದಾರೆ. ಅದೇ ರೀತಿ ನಮ್ಮ ರೈತರು, ಈ ತೋಟದ ಮಾಲೀಕರು ಅಪ್ಪ ಸಾಬ್ ಅವರು ನಮ್ಮ ಜೊತೆ ಇದ್ದಾರೆ. ಸೊ ಅದೇ ರೀತಿ ಇನ್ನೊಬ್ಬ ದ್ರಾಕ್ಷಿ ಬೆಳೆಗಾರರಲ್ಲಿದ್ದಾರೆ. ಸೊ ಇವರು ದ್ರಾಕ್ಷಿ ಬೆಳೆಗಾರರು, ಇವರು ಇದ್ದಾರೆ. ಸೊ ಇಲ್ಲಿ ಇವತ್ತು ಒಂದಷ್ಟು ಚರ್ಚೆಗಳನ್ನು ನಿಮ್ಮೆಲ್ಲರಿಗೋಸ್ಕರ ನಾನು ಮಾತಾಡ್ಲಿಕ್ಕೆ ಇಚ್ಛಿಸ್ತೀನಿ. ಸರ್ ನಮಸ್ಕಾರ. ಸರ್, ನಿಮ್ಮ ತೋಟ ಹಿಂದೆ ಹೆಂಗಿತ್ತು, ನಿಮ್ಮ ಕೃಷಿ ಪದ್ಧತಿಯನ್ನ ಬದಲಾವಣೆ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರಿ, ಹೆಂಗೆ ಬದಲಾವಣೆ ಮಾಡ್ಕೊಂಡ್ರಿ, ಯಾವುದರಿಂದ ಬದಲಾವಣೆ ಸ್ಟಾರ್ಟ್ ಆಯಿತು, ಒಂದ್ ಸ್ವಲ್ಪ ಹೇಳ್ತೀರಾ ಸರ್?
ಹೌದು, ಈಗ ಇದರ 2010 ಮುಂಚಿತವಾಗಿ ಒಂದು 15 ವರ್ಷ ದ್ರಾಕ್ಷಿ ಬೆಳೆದಿದ್ವಿ ರೀ.
ಓಕೆ.
ಆ ಸರ್ಕಾರಿ ಗೊಬ್ಬರ ಯೂಸ್ ಮಾಡ್ತಿದ್ವಿ ರೀ.
ಹಾಂ,
ಅಷ್ಟೊಂದು ಸರಿ ನಮಗೆ ಅನಿಸ್ಲಿಲ್ಲ ರೀ ಅದು.
ಏನು ಸಮಸ್ಯೆ ಬರ್ತಾ ಇತ್ತು?
ಈ ಸಮಸ್ಯೆ ಅಂದ್ರೆ ಇದು ತಪಲ ಲಗೆ ಹೋಗ್ತೈತೆ ರೀ.
ಹಾಂ
ಮತ್ತು ಇದು ನೀರಾದ ಗೊನಿ ಚೆನ್ನಾಗಿ ಬಂದ್ರೂ ಲಾಸ್ಟ್ಗೆ ಹಣ್ಣಾದ ಬಳಿಕ ರೀ ಮಮ್ಮಿ ಆಗ್ತೈತೆ ರೀ ತುದಿಗೆಲ್ಲ.
ಮಮ್ಮಿ ಮಮ್ಮಿ ಆಗೋದು.
ಹಾಂ ಹಾಂ
ಈಗೆಲ್ಲ ಸಮಸ್ಯೆ ಭಾಳ ಇದ್ರು, ಒಂದೇ ಎರಡು ಭಾಳ ಇದ್ರು ರೀ.
ಹಾಂ ಹಾಂ
ಈಗ ಏನು dr soil 2019ರಿಂದ ಯೂಸ್ ಮಾಡ್ಲಾಯಿದ್ವಿ ರೀ.
ಹಾಂ
ಈಗ ಅದು ನೋಡ್ಬೇಕಂತ ಹೇಳಿ ಇನ್ನು ನಾನು ಚಲೋ ಅನಿಸೈತಿರಲ್ಲ, ಅಲ್ಲಿಂದ ನಾವು ಅಂತಂದು ಇದನ್ನ ಮಾಡ್ಲಾಕ ಹೋಗಿ.
ಹ್ಞೂ ಹ್ಞೂ. ಸೊ ಈಗ dr soil ಬಳಕೆ 19ರಿಂದ ಮಾಡ್ತಾ ಇದ್ರಲ್ಲ, ಆಲ್ಮೋಸ್ಟ್ 7 ವರ್ಷ ಅಂತ ಅನ್ಕೋತೀನಿ.
ಹ್ಞೂ.
ಇದು ಸ್ಟಾರ್ಟ್ ಮಾಡಿದ್ಮೇಲೆ ಏನು ಸಮಸ್ಯೆಗಳು ಕಡಿಮೆ ಆಯಿತು, ಬೇರೆ ಲಾಭಗಳೇನು ಬಂತು?
ಈಗ ಮಾಡೋದಂದ್ರೆ ನಮಗೆ ಒಂದು ಖರ್ಚು ಕಡಿಮೆ ಅನಿಸೈತಿ ರೀ ತಳಗ ಹಾಕೋದ್ರಿ.
ಹಾಂ,
dr soil ವರ್ಷಕ್ಕೆಲ್ಲ ಒಂದು ಸರಾಸರಿ 2.5 ಎಕರೆಗೆ 1 ಲಕ್ಷ ತನಕ ಗೊಬ್ಬರ ಹಾಕ್ತಿದ್ನಿ ರೀ.
ಹಿಂದೆ.
ಹಾಂ, ಈಗ ಆಗೈತ್ರಿ ಎಷ್ಟು ರೀ, ಒಂದು 8 ಒಂದು 10 ಕ್ಯಾನ್ ಬಿಡ್ತೀನಿ ರೀ ಟೋಟಲ್ ವರ್ಷಕ್ಕೆ ರೀ.
ಹಾಂ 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 ಹಾಂ, ಒಂದು 20-25 ಸಾವಿರ.
ಎಷ್ಟು ಒಳಗೆ ರೀ. ಅಂತೆ ಹಾಂ, ಅಂತೆ ಖತ ಇರತ್ತಲ್ಲ ಮನಿಂದ ಹಾಕ್ತೀನಿ ರೀ.
ಹಾಂ,
ಅಂತೆ ಸ್ಲರಿ ಆಟ ಮಾಡಿ ಹಾಕ್ತೇನೆ ರೀ ಒಳಗೆ.
dr soil ಸ್ಲರಿನ
ಸ್ಲರಿ ಅಲ್ರಿ ಇದು ದನಗಳು ಆಕಳು ಐತಿ ರೀ ಅದು
ಅದೇ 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 ಗೊತ್ತಾಯ್ತು.
ಡೋಸ್ ಡೋಸ್ ಅಂತ ಹೇಳ್ರಿ.
ಹೆಂಡಿ ಗೋಮೂತ್ರ.
ಇದು ಮೊದಲು ಮಾಡ್ತಾ ಇದ್ರಿ,
ಹಾಂ, ಮೊದಲು ಮಾಡ್ತಿದ್ರು.
ಹಾಂ, ಮೊದಲು ಮಾಡ್ತಾ ಇದ್ವಿ ರೀ.
ಮಾಡ್ತಿದ್ರು.
ಮೊದಲು ಮಾಡ್ತಾ ಇದ್ರಿ, ಈಗಲೂ ಮಾಡ್ತಾ ಇದ್ರಿ, ಕರೆಕ್ಟ್ ಅಲ್ವಾ?
ಹಾಂ ಹಾಂ, ಇದು dr soil ಏನು ಯೂಸ್ ಮಾಡ್ಲೈತ್ರಲ್ಲ
ಹ್ಞೂ,
ಹ್ಮ್,
ನಮ್ಗೆ ಇಳುವರಿ ಚೆನ್ನಾಗಿ ಬರೈತಿ.
ಚೆನ್ನಾಗಿ ಇಳುವರಿ ಚೆನ್ನಾಗಿದೆ. ರೋಗ ಕೀಟಗಳ ಬಾಧೆ ರಾಸಾಯನಿಕದಲ್ಲಿ ಮಾಡ್ತಾ ಇದ್ದಾರಲ್ಲ ಬೇರೆಯವರು, ಅವ್ರಿಗಿಂತ ನಿಮ್ದು ಕಡಿಮೆ ಇದೆ, ಹೆಚ್ಚಿದೆಯಾ?
ಕಡಿಮೆ ಇದೆ.
ಕಡಿಮೆ ಇದೆ, ಇಳುವರಿ ಚಲೋ ಬರ್ತಾ ಇದೆ, ಕರೆಕ್ಟಾ? ಕ್ವಾಲಿಟಿ ಇದೆಯಾ?
ಆ ಕ್ವಾಲಿಟಿ ಐತಿ.
ಮಾರ್ಕೆಟಲ್ಲಿ ಏನಾದರೂ ರೇಟಲ್ಲಿ
ಏನಿಲ್ಲ ರೀ ಸಮಸ್ಯೆ ಅಂದ್ರೆ ಅದು ವ್ಯಾಪಾರ ಆಗುತ್ನ್ಯಾಗ ರೀ ಎಲ್ಲ ಬಂದು ಏಕ್ದಮ್ ತೊಗೊಂಡ ಬಿಡ್ತಾರೆ ರೀ. ಅಷ್ಟು ಇದ್ರ ಯಾವ ರೇಟ್ ಇರುತ್ತಲ್ಲ ರೇಟ್ ಇದೆ. ಹಾಂ, ಡಿಮ್ಯಾಂಡ್ ಐತಿ.
ತಗೊಳ್ತಾರೆ, ಡಿಮ್ಯಾಂಡ್ ಇದೆ ನಿಮ್ದಕ್ಕೆ.
ಐತ್ರಿ. ಒಂದು ಟೈಮ್ ಅಂದ್ರೆ ಮಳೆ.
ಯಾರ ಕಡೆಗೆ ಹೋದ್ರು.
ಏನು ಯಾರು ತಿರುಗಿ ಹೋಗಂಗಿಲ್ಲ ರೀ, ಕಾಯಿ ನೋಡಿ ಬಂದು ಕೂಡ ತಗೊಂಡ್ತಾರೆ ರೀ ಎಲ್ಲ.
ಆ ಥರನ ರೇಟ್ ಕಡಿಮೆ ಆಕೈತ್ರಿ. ಇಲ್ಲ ನಮ್ಮ ಬಳಕೆ ಚಲೋ ಇರ್ತೈತಿ.
ಹೌದಾ?
ಹೌದು ರೀ,
ಸೊ ನಿಮ್ದಕ್ಕೆ ಡಿಮ್ಯಾಂಡ್ ಇದೆ, ರೈಟ್.
ಹೌದು ರೀ.
ಸೊ ಇಲ್ಲಿ ನಮ್ಮ ಅಪ್ಪ ಸಾಬರು ಹೇಳಿದ್ರು ಅವರ ಅನುಭವ, dr soil ಹಾಕಿದ ಮೇಲೆ 7 ವರ್ಷದಿಂದ ಜರ್ನಿ ಚೆನ್ನಾಗಿದೆ, ನನಗೆ ಇದೆ ಅಂತ ಅವ್ರು ಹೇಳಿದ್ರು. ಬಟ್ ಇದಕ್ಕೆ ವೈಜ್ಞಾನಿಕವಾಗಿ ಅಮ್ಮ ಯಾವ ರೀತಿ ಅಂತ ನಾವು ಹೇಳ್ಬೇಕಾಗತ್ತಲ್ಲ ಸಮಾಜಕ್ಕೆ.
Yes sir. ಹಾಂ ಸರ್, ಹೌದು ಸರ್.
ಸುಮ್ಮನೆ dr soil ಹಾಕ್ದೆ ಬಂದ್ಬಿಡ್ತು, ಇದು ಸುಳ್ಳು ಆಗ್ಬೋದು, ಹೌದಲ್ವಾ?
ಹೌದು ಸರ್.
ಸೊ ಅದಕ್ಕೆ ವೈಜ್ಞಾನಿಕವಾದ ವಿಶ್ಲೇಷಣೆ ತುಂಬಾ ಅವಶ್ಯಕತೆ ಇದೆ ಅಮ್ಮ.
ಹೌದು ಸರ್.
ಇಲ್ಲಿ ಉತ್ತಮವಾದ ಬೆಳೆಗೆ ಉತ್ತಮವಾದ ಮಣ್ಣು ಅಂತ ಹೇಳ್ತಾರೆ.
ಹಾಂ ಸರ್. ಹೌದು ಸರ್.
ಸೊ ಮಣ್ಣಲ್ಲಿ ಒಂದು ಕೀ ಪ್ಯಾರಾಮೀಟರ್ pH ಅಂತ ಹೇಳ್ತಾರೆ, ಹೌದಲ್ವಮ್ಮ?
ಹಾಂ ಸರ್. ಹೌದು ಸರ್. ಹೌದು ಸರ್.
ಮಣ್ಣಿನ ರಸಸಾರ ತಟಸ್ಥವಾಗಿದ್ರೆ ಇವ್ರು ಹೇಳೋದೆಲ್ಲ ಸತ್ಯ ಅಂತ ನಾವು ಹೇಳ್ಬೋದು, ಕರೆಕ್ಟ್ ಅಲ್ವಾ?
ರಸ ಸರ್. ಹೌದು ಸರ್. ಹೌದು ಸರ್.
ಸೊ ಇಲ್ಲಿ ಮಣ್ಣಿನ pH ಎಷ್ಟಿದೆ ನೋಡಿ ಅಮ್ಮ, ಸ್ವಲ್ಪ
ಸರ್
ನೋಡಿ,
ಸರ್ ಮಣ್ಣಿನ pH 6.5 ಇದೆ ಸರ್.
6.5.
ಹೌದು ಸರ್.
ಇದು ಮಣ್ಣಿನ ರಸಸಾರ ತಟಸ್ಥ ಅಂತೀರಮ್ಮ?
ತಟಸ್ಥ ರೀತಿ ಸರ್ ಇದು.
ಮಣ್ಣಿನ ರಸಸಾರ ತಟಸ್ಥವಾಗಿದ್ದರೆ ಏನೆಲ್ಲ ಅದರಿಂದ ಬದಲಾವಣೆಗಳು ಅಥವಾ ಇಂಪ್ಯಾಕ್ಟ್ ಆಗ್ಬೋದು ಸ್ವಲ್ಪ ಹೇಳ್ತೀರಮ್ಮ?
ಹಾಂ ಸರ್. ಎಸ್ ಸರ್, ಹೇಳ್ತೇನೆ ಸರ್. ಮಣ್ಣಿನ ರಸಸಾರ ಯಾವಾಗಲೂ 6.5ರಿಂದ 7.5 ಒಳಗೆ ಇರಬೇಕು. ಅದು ತಟಸ್ಥ ರೀತಿ ಅಂತ ಹೇಳ್ತೀವಿ. 6.5ರಿಂದ ಕೆಳಗಿದ್ರೆ ಅದು ಆಮ್ಲೀಯ ಮಣ್ಣು ಅಥವಾ ಹುಳಿ ಮಣ್ಣು ಅಂತ ಹೇಳ್ತೀವಿ. 7.5 ಮೇಲಿದ್ರೆ ಅದು ಕ್ಷಾರೀಯ ಮಣ್ಣು. ಇಲ್ಲಿ ನಿಮ್ಮ ತೋಟದಲ್ಲಿ ನೋಡಿದಾಗ 6.5 ಬಂದಿರೋದ್ರಿಂದ ಇದು ತಟಸ್ಥ ರೀತಿ. ಈ ಮಣ್ಣಲ್ಲಿ ಆಗುವಂತ ಉಪಯೋಗಗಳು ಏನಂತ ಅಂದ್ರೆ, ಮಣ್ಣು ತಟಸ್ಥ, ಮಣ್ಣಿನ ರಸಸಾರ ತಟಸ್ಥ ರೀತಿ ಇರುವುದರಿಂದ ಮಣ್ಣು ಮೃದು ಇರುತ್ತೆ. ಮಣ್ಣು ನಿಮ್ಗೆ ಓಡಾಡಿದ್ರೆ ಈಗ ಕಾಂಕ್ರೀಟ್ ಮೇಲೆ ಓಡಾಡ್ದಂಗಾಗ್ಲಿ ಗಟ್ಟಿ ಮಣ್ಣು ಇರಲ್ಲ. ಯಾಕಂದ್ರೆ ಇಲ್ಲಿ ನೈಸರ್ಗಿಕವಾಗಿ ಎರೆಹುಳುಗಳ ಸಂಚಲನ ಇರುತ್ತೆ. ಎರೆಹುಳುಗಳು ಓಡಾಡ್ದಂತ ತೋಟದಲ್ಲಿ ಗಾಳಿ ಸಂಚಲನ, ಮಣ್ಣಿನಲ್ಲಿ ಗಾಳಿ ಸಂಚಲನ ಆಗೋದು ಹೆಚ್ಚು. ಯಾಕಂದ್ರೆ ಎರೆಹುಳುಗಳು ಯಾವಾಗ್ಲೂ ರಂಧ್ರದಿಂದ ಹೋಗಿ ಇನ್ನೊಂದು ರಂಧ್ರದಲ್ಲಿ ಸಂಚಾರ ಮಾಡ್ತವೆ. ನೀವೇ ನೋಡ್ಬೋದು ಇಲ್ಲಿ ನಿಮ್ ತೋಟದಲ್ಲಿ ಎಷ್ಟು ಎರೆಹುಳುಗಳು ಸಿಕ್ಕಿದೆ ಅಂತ.
ಇಲ್ಲಿ ಇಲ್ಲಿ ಮಣ್ಣು ತೆಗೀರಿ ನೋಡಿ ಸ್ವಲ್ಪ. ಇನ್ನ ಮಳೆಗಾಲ.
ಸೊ ಎರೆಹುಳುಗಳ
ಎರೆಹುಳುಗಳು ನೈಸರ್ಗಿಕವಾಗಿ ತಾವೇ ಕೆಲಸ ಮಾಡ್ತಿರ್ತವೆ. ನೀವು ಇದಕ್ಕೆ ಹೊರಗಡೆಯಿಂದ ತಂದು ಗೊಬ್ಬರ ಹಾಕೋದಾಗ್ಲಿ ಯಾವುದೇ ಎಕ್ಸ್ಟರ್ನಲ್ ಏನು ಕೊಡೋದ್ ಅವಶ್ಯಕತೆ ಇರಲ್ಲ. ಅವೇ ತಮ್ಮಿಂದ ತಾವೇ ನಿಮ್ ತೋಟದಲ್ಲಿ ಗೊಬ್ಬರನ ಪ್ರಿಪೇರ್ ಮಾಡ್ತಿರುತ್ತೆ, ಗಿಡಕ್ಕೆ ಏನೇನ್ ಬೇಕು ಎಲ್ಲ ಕೊಡ್ತಿರುತ್ತೆ. ಇದು ಯಾಕಾಗಿದೆ, ಇಲ್ಲಿ ಎರೆಹುಳುಗಳು ಯಾಕೆ ಸಿಕ್ಕಿದಾವೆ ಅಂದ್ರೆ ನಿಮ್ಮ ಮಣ್ಣಿನ ರಸಸಾರ ತಟಸ್ಥ ಇದೆ, ಮತ್ತೆ ನೀವು ರಾಸಾಯನಿಕ ಬಳಸ್ತಿಲ್ಲ, ಅದರಿಂದ ಎರೆಹುಳುಗಳ ಸಂಚಾರ ಇದೆ. ಇದು ಒಂದಾಯ್ತು. ಮತ್ತೆ ಕ್ಲೋರೋಫಿಲ್ ಕಂಟೆಂಟ್ ಅಂತೀವಿ, ಇದ್ರಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಚೆನ್ನಾಗಾಗಿದೆ ನಿಮ್ ಗಿಡದಲ್ಲಿ.
ನನ್ನ ಪ್ರಶ್ನೆ ರೈತರಿಗೋಸ್ಕರ, ಇಲ್ಲಿ ನೀವು ಹೇಳಿದ್ರಿ ಮಣ್ಣು ತಟಸ್ಥವಾಗಿದ್ದರೆ ಎರೆಹುಳುಗಳು ಇರ್ತವೆ ಅಂತ.
ಹಾ ಸರ್. ಸರ್. ಹಾ ಸರ್.
ಬಟ್ ಮಣ್ಣು ತಟಸ್ಥ ಆಗ್ಲಿಕ್ಕೆ ಎರೆಹುಳುಗಳು ಬೇಕಾ?
ಮಣ್ಣು ತಟಸ್ಥ ಆಗ್ಲಿಕ್ಕೆ ಎರೆಹುಳುಗಳು ಬೇಡ.
ಹಾ ಹಾ
ಅಂದ್ರೆ ಮಣ್ಣು ಸಂಚಾರ ಅಂದ್ರೆ ಎರೆಹುಳುಗಳ ಸಂಚಾರ ಆದ್ರೆ ಅಲ್ಲಿ ಗಾಳಿ ಸಂಚಲನ ಇರುತ್ತೆ.
ಹ್ಮ್.
ಗಾಳಿ ಸಂಚಲನ ಆದ್ರೆ ಬೇರುಗಳು ಆಳಕ್ಕೆ ಇಳೀತವೆ. ಆ ಮಣ್ಣಲ್ಲಿ ಮಾತ್ರ ಎರೆಹುಳುಗಳ ಸಂಚಲನ ಇರುತ್ತೆ.
ಇದು ಎರೆಹುಳುಗಳು ಇದ್ರೆ ಮಾತ್ರ ಆಗತ್ತಾ ಅಥವಾ ಏನಾದ್ರೂ ಈ ಒಂದು ಸೂಕ್ಷ್ಮಾಣು ಜೀವಿಗಳ ರೋಲ್ ಇದೆಯಮ್ಮ?
ಹಾ ಸರ್. ಹಾ ಸರ್. ಸರ್, ಸೂಕ್ಷ್ಮಾಣು ಜೀವಿಗಳು ಅಂದ್ರೆ ಮೈಕ್ರೋ ಆರ್ಗನಿಸಮ್ಸ್ ರೋಲು ಪ್ರತಿಯೊಂದು ಮಣ್ಣಲ್ಲೂ ತುಂಬಾ ಇಂಪಾರ್ಟೆಂಟ್ ಸರ್.
ಹಾ ಹಾ
ಯಾಕಂದ್ರೆ ಸೂಕ್ಷ್ಮಾಣು ಜೀವಿಗಳು ಈಗ ಏನೇ ಬೇಕು ಅಂತಂದ್ರೆ ಈಗ ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ, ಕಬ್ಬಿಣದಂತಹ ಪೋಷಕಾಂಶಗಳು ಎಸ್ಪೆಷಲಿ ದ್ರಾಕ್ಷಿ ಗಿಡಕ್ಕೆ ತುಂಬಾ ಉಪಯೋಗಕಾರಿ ಸರ್.
ಹ್ಮ್ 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 ಹ್ಮ್
ಇವಾಗ ಮಣ್ಣಲ್ಲಿ ಸೂಕ್ಷ್ಮಾಣು ಜೀವಿಗಳು ಇದಾವೆ ಅಂತ ಹೆಂಗಂದ್ರೆ ನೈಸರ್ಗಿಕವಾಗಿ ಆಮ್ಲೀಯ ಅಂದ್ರೆ
ಹ್ಮ್ ಅಮೈನ್
ಅಮೈನೋ ಆಸಿಡ್ಸ್ ಅಂದ್ರೆ ಅಮೈನೋ ಆಸಿಡ್ಸ್ ಆಮ್ಲ ಇದ್ರಲ್ಲಿ ಉತ್ಪತ್ತಿ ಆಗುತ್ತೆ. ಇದ್ರಲ್ಲಿ ಸೂಕ್ಷ್ಮಾಣು ಜೀವಿಗಳು ಮಣ್ಣಲ್ಲಿ ಇದ್ದಾಗ ಅಮೈನೋ ಆಸಿಡ್ಸ್ ಉತ್ಪತ್ತಿ ಆದಾಗ ಗಿಡ ತನ್ನಿಂತಾನೆ ಕಬ್ಬಿಣ, ಮ್ಯಾಗ್ನೀಷಿಯಂ ಅಂತ ಪೋಷಕಾಂಶಗಳನ್ನ ಹೀರ್ಕೊಳಕ್ ಸ್ಟಾರ್ಟ್ ಮಾಡುತ್ತೆ. ಇದು ಹೀರ್ಕೊಳ್ಳೋದ್ರಿಂದ ನಿಮ್ ದ್ರಾಕ್ಷಿ ಅಂದ್ರಲ್ಲ ಈಗ ಬಂದ ತಕ್ಷಣನೇ ಎಲ್ಲರೂ ತಗೊಂಡ್ ಹೋಗ್ತಾರೆ ಅಂತ.
ಹ್ಞೂ.
ಯಾಕಂದ್ರೆ ಅದ್ರಲ್ಲಿ ಸಿಹಿ ಅಂಶ ಜಾಸ್ತಿ ಆಗುತ್ತೆ. ಸಿಹಿ ಅಂಶ ಜಾಸ್ತಿ ಆಗಿ ಫರ್ಮ್ನೆಸ್ ಅಂತೀವಿ, ಅದು ಮೆತ್ ಮೆತ್ತಗಿರಲ್ಲ, ಅಂದ್ರೆ ಒಂಥರ ಚೆನ್ನಾಗಿ ಫರ್ಮ್ನೆಸ್ ಇರುತ್ತೆ, ಗಾತ್ರ ಬರುತ್ತೆ.
ಹೌದು, ಹಾರ್ಡ್ ಗ್ರೈಂಡ್ ವರ್ಕ್.
ಆ ತರ ಆದಾಗ ಮಾರ್ಕೆಟ್ ವ್ಯಾಲ್ಯೂ ಸಿಗುತ್ತೆ ನಿಮ್ಗೆ.
ಕರೆಕ್ಟಾ?
ಆ ತರ ಅಮೈನೋ ಆಸಿಡ್ ಅನ್ನೋದು ವರ್ಕ್ ಮಾಡುತ್ತೆ ಸರ್ ಇದ್ರಲ್ಲಿ.
ಎಸ್ ಅಮ್ಮ.
ಹಾ sir.
ಈಗ ಇಂಪ್ಯಾಕ್ಟ್ ಆಗತ್ತೆ ಅಂತಕ್ಕಂಥ ಮಾತು ಹೇಳ್ತಾ ಇದ್ರಿ, correct ಅಲ್ವಮ್ಮ?
Yes sir, sure sir. Yes sir.
ಆದ್ರೆ ಈ ಇವತ್ತೇನಾಗಿದೆ, ಎಲ್ಲ ಡಿಗ್ರೇಡೆಡ್ ಸಾಯಿಲ್.
ಹಾ ಸರ್.
ಡಿಗ್ರೇಡೆಡ್ ಸಾಯಿಲ್ ಅಲ್ಲಿ ಇದೆಲ್ಲ ಆಗ್ಲಿಕ್ಕೆ ಸಾಧ್ಯ ಇದೆಯಮ್ಮ?
ಇಲ್ಲ ಸರ್, ಡಿಗ್ರೇಡೆಡ್ ಸಾಯಿಲ್ ಅಲ್ಲಿ ನಮ್ಗೆ ಸೂಕ್ಷ್ಮಾಣು ಜೀವಿಗಳ ಚಟುವಟಿಕೆ ಕಾಣಿಸೋದಿಲ್ಲ ಸರ್, ತುಂಬಾ ಕಡಿಮೆ ಇರುತ್ತೆ. ಸೂಕ್ಷ್ಮಾಣು ಜೀವಿಗಳ ಚಟುವಟಿಕೆ ಇಲ್ಲ ಅಂದ್ರೆ ಅಲ್ಲಿ ಅಮೈನೋ ಆಮ್ಲ ಉತ್ಪತ್ತಿ ಆಗಲ್ಲ. ಆಟೋಮೆಟಿಕಲಿ ನಿಮ್ಗೆ ಮಾರ್ಕೆಟ್ ವ್ಯಾಲ್ಯೂ ಕಮ್ಮಿ ಆಗೋದಾಗ್ಲಿ, ಗ್ರೇಪ್ಸ್ ಒಂದ್ ಗೊನೆ ಬೇರೆಯವ್ರದಲ್ಲಿ ಇಷ್ಟು ತೂಕ ಬಂದಿದೆ ನಮ್ದು ತೋಟದಲ್ಲಿ ಬಂದಿಲ್ಲ ಅಂತ ಆ ತರ ಆಗೋದಾಗ್ಲಿ, ಈ ತರ ಎಲ್ಲ ನಿಮ್ಗೆ ಲಾಸ್ ಆಗೋದಾಗ್ಲಿ ಕಂಡು ಬರುತ್ತೆ ಸರ್.
ಎಸ್ ಅಮ್ಮ. ಹಂಗಾರೆ ಇಲ್ಲಿ ಅಮೈನೋ ಆಸಿಡ್ಸು ಇಷ್ಟು ಮೇಜರ್ ರೋಲ್ ಇರೋದ್ರಿಂದ ರೈತರ ತಿಳುವಳಿಕೆ ಏನಾಗಿದೆ ಅಂತಂದ್ರೆ, ಗಿಡಕ್ಕೆ ಬರೀ ಮುಖ್ಯ ಪೋಷಕಾಂಶಗಳು, ಲಘು ಪೋಷಕಾಂಶಗಳು ಇಷ್ಟರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದಾರೆ.
ಎಸ್ ಸರ್. ಯೋಚನೆ.
ಅಂದ್ರೆ ಮಾರ್ಕೆಟಲ್ಲಿ ಸಿಗುವಂಥದ್ದು ಅದೇ.
ಹೌದು ಸರ್.
ಅವ್ರು ಏನೇ ಈಗ ಇಳುವರಿ ಹೆಚ್ಚು ಬರ್ಬೇಕಂದ್ರು, ಕ್ವಾಲಿಟಿ ಬರ್ಬೇಕಂದ್ರೂ ಮುಖ್ಯ ಪೋಷಕಾಂಶಗಳು, ಲಘು ಪೋಷಕಾಂಶಗಳು ಇದನ್ನೇ ಖರೀದಿ ಮಾಡಿ ತಂದಾಕ್ತಾ ಇದ್ದಾರೆ.
ಲಘು ಪೋಷಕ. ಹೌದು ಸರ್, ಹೌದು.
ಅಂದ್ರೆ ಅವರ ಅಂದ್ಕೊಂಡಿರೋದು ತಪ್ಪಂತೀರಾ?
ತಪ್ಪು ಸರ್. ಯಾಕಂದ್ರೆ ಭೂಮಿಗೆ ಅದ್ರ ಕೆಪಾಸಿಟಿ ಇದೆ ಸರ್. ಅದ್ರಲ್ಲಿ ಅದಕ್ ಬೇಕಾಗಿರೋಂತ ಆರ್ಗ್ಯಾನಿಸಮ್ಸ್ ಅಂದ್ರೆ ಸೂಕ್ಷ್ಮಾಣು ಜೀವಿಗಳು ಭೂಮಿಯಲ್ಲಿದ್ರೆ ತನ್ನಿಂದ ತಾನೇ ಗಿಡ ಎಲ್ಲ ತನಗೆ ಏನ್ ಬೇಕೋ ಅದು ತಗೊಳುತ್ತೆ.
ಎಸ್.
ನೀವು ಅವಾಗ ಹೊರಗಿಂದ ಯಾವುದೇ ಅದಕ್ಕೆ ಇದಕ್ಕೆ ಕ್ಯಾಲ್ಸಿಯಂ ಸಿಕ್ಕಿಲ್ಲ, ಈಗ ಮ್ಯಾಗ್ನೀಷಿಯಂ ಸಿಕ್ಕಿಲ್ಲ, ನೀವು ಒಂದ್ ಫೋಟೋ ತಗೊಂಡು ಹೋದ ತಕ್ಷಣ ಈ ರಾಸಾಯನಿಕ ಸ್ಪ್ರೇ ಮಾಡು, ಅದು ಮಾಡು ಅಂತ ಹೇಳ್ಬಿಡ್ತಾರೆ. ಯಾಕೆ ಅಂದ್ರೆ ನಮ್ಮ ಮಣ್ಣಲ್ಲೇ ಅದು ಪೋಷಕಾಂಶಗಳು ಇಲ್ಲ, ಗಿಡಕ್ಕೆ ತಗೊಳ್ಳೋ ಶಕ್ತಿನೇ ಇಲ್ಲ ಅಂದಾಗ ಗಿಡದ ಮತ್ತೆ ನಾವು ಉತ್ಪನ್ನ ಜಾಸ್ತಿ ಮಾಡ್ಬೇಕು ಅನ್ನೋದು ತಪ್ಪಾಗುತ್ತೆ ಸರ್. ಡಿಗ್ರೇಡೆಡ್ ಸಾಯಿಲ್ ಅಲ್ಲಿ ಅದು ಸಾಧ್ಯ ಇಲ್ಲ.
ಡಿಗ್ರೇಡೆಡ್ ಸಾಯಿಲ್ ಅಲ್ಲಿ pH neutral ಇರುತ್ತಮ್ಮ?
ಇಲ್ಲ ಸರ್, ಇರಲ್ಲ ಸರ್, ಇರಲ್ಲ.
ಇರಲ್ಲ.
ಒಂದು ಎಸ್ ಸರ್, ಕ್ಷಾರೀಯ ಇರುತ್ತೆ ಸರ್.
ಅಸಿಡಿಕ್ ಅಥವಾ ಆಮ್ಲೀಯ ಅಥವಾ ಕ್ಷಾರೀಯ, ಕರೆಕ್ಟ್ ಅಲ್ವಾ? ಅಂದರೆ ಇಲ್ಲಿ ನಮ್ಮ ರೈತರಿಗೆ ಒಂದಷ್ಟು ಕ್ಲಾರಿಫಿಕೇಶನ್ಸ್ ಏನ್ ಬೇಕಾಗಿದೆ ಅಂತಂದ್ರೆ, ದುಡ್ಡನ್ನ ಖರ್ಚು ಮಾಡಿದ್ರೆ ಕ್ವಾಲಿಟಿ ಬರುತ್ತೆ ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಇವತ್ತು ಅತಿ ಹೆಚ್ಚು ರೊಕ್ಕನ ಖರ್ಚು ಮಾಡ್ತಾ ಇದ್ದಾರೆ.
Yes sir.
ಹೌದಲ್ವಾ?
ಹೌದು ಸರ್.
ಹೌದಲ್ವಾ?
ಸರ, ಒಂದು ಮಿನಿಟ್ ರೀ. ನಾವು ಮೊದಲು ಹೊಡಿತಿದ್ವಿ ರೀ, 40 ರೂಪಾಯಿಗೆ 1 ಕಿಲೋ ಕ್ಯಾಲ್ಸಿಯಂ ಕೊಡ ಅಂತ ಅದು ಹೊಡೆದ ಪಡ ಲೆವೆಲ್ ಬರ್ತಿತ್ತು. ಈಗ ಅದು 400 ಕೊಟ್ಟರು ಕೆಲಸ ಮಾಡುವತ್ರಿ ಈಗ ಅದು.
ಅಂದ್ರೆ ಸಾಧ್ಯ ಇಲ್ಲ.
ತಾಕತ್ತಿಲ್ಲ ಗೊತ್ತ. ಹಾಂ.
ಸಾಧ್ಯ ಇಲ್ಲ.
ಅಂದ್ರೆ ನಾವ್ ಹೇಳ್ತಾ ಇರೋದು ನೈಸರ್ಗಿಕವಾಗಿ ಸಿಗುವಂತದ್ದು ಅಂಗಡಿಯಲ್ಲಿ ಅಮೈನೋ ಆಸಿಡ್ಸ್ ಸಿಗಲ್ಲ, ಕರೆಕ್ಟ್
ಇಲ್ಲ.
ಸಿಗಲ್ಲ,
ಅಲ್ಲಮ್ಮ?
ಹ್ಞೂ.
ಸಿಗಲ್ಲ ಸರ್.
ಅದು ಅಲ್ಲಿ ಆ ಜೀವಿಗಳು ವಾಸ ಮಾಡಿ ಅವುಗಳ ವಾಸ ಮಾಡೋ ಸಮಯದಲ್ಲಿ ನಮಗೆ ಹೆಂಗೆ ಬೆವರು ಬರುತ್ತೆ, ಅದೇ ರೀತಿ ಕೆಲವು ರಾಸಾಯನಿಕಗಳನ್ನ ಅದು ರಿಲೀಸ್ ಮಾಡ್ತದೆ ಮಣ್ಣಲ್ಲಿ.
ಉತ್ಪತ್ತಿ ಮಾಡಿದಾಗ
ಆ ರಿಲೀಸ್ ಮಾಡಿದಾಗೆ ಮಣ್ಣು ಲೂಸ್ ಆಗೋದು, ಆ ಅಮೈನೋ ಆಸಿಡ್ಸ್ ಕೆಲಸ ಮಾಡೋದು, ನಿಮ್ಮ ಬೇರುಗಳದನ್ನ ಹೇಳ್ಕೊಳ್ತಕ್ಕಂಥದ್ದು. ವೆರಿ ಗುಡ್.
ಹ್ಞೂ.
ಹಿಂಗೆ ಬನ್ನಿ, ಹಿಂಗೆ ಬನ್ನಿ.
ಹ್ಞೂ. ಹೌದು.
ಇಲ್ಲಿ ನೋಡಿ, ನಿಮಗೆ ಒಂದು ಸತ್ಯ ಸಂಗತಿ, ತೋಟದಲ್ಲಿ ಒಂದು ಬ್ಯಾಕ್ಟೀರಿಯಾವನ್ನು ನಿಮ್ಗೆ ತೋರಿಸ್ತಾ ಇದ್ರಿ. ಇದೇನಮ್ಮ ಇದು?
ಮೈಕೋರೈಸಸ್ ಫಂಗೈ.
ಮೈಕೋರೈಸಾ ಫಂಗೈ ಅಂತಕ್ಕಂಥದ್ದು ಪ್ರೆಸೆನ್ಸ್ ಇದೆ. ಅಂದ್ರೆ ಇದು ಕಣ್ಣಿಗೆ ಕಾಣುವಂಥದ್ದು, ಬೇರೆ ಕಣ್ಣಿಗೆ ಕಾಣಲ್ಲ.
ಎಸ್.
ಎರೆಹುಳ ಕಾಣಿಸ್ತು ತೋರಿಸಿದ್ರಿ.
ಹಾ
ಅದೇ ರೀತಿ ಮೈಕೋರೈಸಾ ಫಂಗೈ ಇಲ್ಲಿ ಕಾಣಿಸಿದೆ. ಸೊ ಇದರ ರೋಲ್ ಏನಮ್ಮ?
ಸರ್, ಇದು ಮೈಕೋರೈಸಾ ಫಂಗೈ ಏನ್ ಮಾಡುತ್ತೆ ಅಂದ್ರೆ ಗಿಡದ ಬೇರ್ಗಳಿಗೆ ಇದು ಫಂಗೈ ಅಂಟ್ಕೊಳ್ಳುತ್ತೆ. ಅಂಟ್ಕೊಂಡಾಗ ಅದು ಭೂಮಿಯಲ್ಲಿರಂತ ಎಲ್ಲಾ ಪೋಷಕಾಂಶಗಳನ್ನ ತಗೊಂಡ್ ಬಂದ್ ತಗೊಂಬಂದ್ ಬೇರಿಗೆ ಕೊಡಕ್ ಸ್ಟಾರ್ಟ್ ಮಾಡುತ್ತೆ. ಆ ಬೇರು ಎಲ್ಲ ಹೀರ್ಕೊಂಡು ಗಿಡಗಳಿಗೆ ಸಪ್ಲೈ ಮಾಡುತ್ತೆ, ಎಲೆಗಳಿಗಾಗ್ಲಿ ಮೇಲೆ ಹಣ್ಣಿಗಾಗ್ಲಿ ಸಪ್ಲೈ ಮಾಡುತ್ತೆ ಸರ್. ಇದು ಮೈಕೋರೈಸಾ ಫಂಗೈದು ರೋಲ್ ಸರ್.
ಗುಡ್ ಅಮ್ಮ. ಅಂದ್ರೆ ಇದು ಸಹಜೀವನ ನಡೆಸುತ್ತೆ.
ಹಾ ಸರ್, ಸಹಜೀವನ ಒಡನಾಟಿ ತರ.
ಈ ಫಂಗೈ ಮತ್ತು ಬೇರು ಎರಡೂ ಸೇರಿ ಸಹಜೀವನ.
ಹಾ
ಅಂದ್ರೆ ಇದಕ್ಕೆ ಏನ್ ಕೇಳುತ್ತೋ ಅದನ್ನ ತಂದು ಕೊಡೋದು.
ಎಸ್ ಸರ್. ಅದು ಹಾ ಸರ್.
ಈಗ ನೋಡಿ, ಬೇರು ಅಲ್ಲಿದೆ ಅಂತ ಇಟ್ಕೊಳ್ಳಿ, ಅದಕ್ಕೆ ಏನೋ ಒಂದು ಪೋಷಕಾಂಶ ಬೇಕು, ಅಲ್ಲಿಲ್ಲ, ಇಲ್ಲಿದೆ.
ಹಾ
ಅವಾಗ ಅದೇನ್ ಮಾಡತ್ತೆ ಅಂತಂದ್ರೆ ಫಂಗೈ ಅಂತದ್ದು ಅದು ಜೀವಂತವಾಗಿರುವಂತದ್ದು, ಅದು ಇಲ್ಲಿಗೆ ಕನೆಕ್ಟ್ ಆಗಿ ಇಲ್ಲಿಂದ ಅಲ್ಲಿಗೆ ಸಪ್ಲೈ ಕೊಡ್ತದೆ. ನಾವೆಲ್ಲ ಕೊಡ್ಬೇಕಾಗಿರೋದು
ಅದು ನೈಸರ್ಗಿಕ
ಅದು ನಿಸರ್ಗ.
ನಿಸರ್ಗದಲ್ಲಿ ಇದೆಲ್ಲ ವ್ಯವಸ್ಥೆ ಇದೆ.
ಹಾಂ.
ಅದನ್ನ ನಾವ್ ಏನ್ ಮಾಡಿದಿರಿ? ಡ್ಯಾಮೇಜ್ ಮಾಡಿದಿರಿ, ಕರೆಕ್ಟ್ ಅಲ್ವಾ?
ಹ್ಞೂ. ಹ್ಞೂ.
ಆ ಡ್ಯಾಮೇಜ್ ಮಾಡಿರೋದ್ರಿಂದ ಅಲ್ಲಿ ಸಮಸ್ಯೆಗಳು ಹೆಚ್ಚಾಗಿದೆ. ಹಂಗಾಗಿ ನೋಡಿ, ನಿಮ್ ತೋಟದಲ್ಲಿ ನಾನ್ ಕಂಡಿದ್ದು ಈಗ ಒಂದು pHದು, ಒಂದು ಎರೆಹುಳ, ಇನ್ನೊಂದು
ಹ್ಞೂ. ಹ್ಞೂ. ಬಿಳಿ.
ಮೈಕೋರೈಸ್.
ಸೂಕ್ಷ್ಮಾಣುಜೀವಿ, ಆ ಫಂಗೈ ಕೂಡ ನೋಡಾಯ್ತು, ಕರೆಕ್ಟ್ ಅಲ್ವಾ? ನೋಡಿ, ಇದೆಲ್ಲ ಇರೋದಕ್ಕೆ ಈ ಕಡ್ಡಿ ಚೆನ್ನಾಗಿದೆ. ಈ ಕಡ್ಡಿ ಏನಿದೆ ಇದು,
ಈ ತಿಂಗಳು.
ಈ ಕಡ್ಡಿನೇ ಇಂಪಾರ್ಟೆಂಟ್ ಅಲ್ವಾ? ಈಗ
ಹೌದು ಸರ್.
ಹಾಂ, ಹೌದು.
ಕಡ್ಡಿ ಚಾಟ್ನಿಯಲ್ಲಿ ಕಡ್ಡಿನೇ ಇಂಪಾರ್ಟೆಂಟ್ ಆಗಿರೋದ್ರಿಂದ ಈ ಕಲರ್ ಬರ್ಬೇಕಾಗಿದೆ.
ಹಾ ಸರ್.
ಈ ಕಲರ್ಗೆ ರೊಕ್ಕ ಖರ್ಚು ಮಾಡ್ತಾರೆ ರಾಸಾಯನಿಕಗಳಲ್ಲಿ, ಹೌದಲ್ವಾ?
ಹ್ಞೂ.
ಅಂದ್ರೆ ಈ ತರ ಬಂದ್ರೆ ಗರ್ಭ ಚೆನ್ನಾಗ್ ಕಟ್ಟತ್ತಂತ. ಯಾಕೆಂದ್ರೆ ಮಣ್ಣಲ್ಲಿ ಪವರ್ಫುಲ್ ಆಗಿ ಬರ್ತದೆ, ಆಯ್ತಾ?
ಹ್ಞೂ, ಪವರ್ಫುಲ್ ಇರ್ತೈತಿ. ಹಾಂ.
ಈ ಕಡ್ಡಿ ಪವರ್ಫುಲ್ ಆಗಿರೋದಕ್ಕೆ ನಿಮ್ಮಲ್ಲಿ ಮಮ್ಮಿ ಬರಲ್ಲ, ಅರ್ಥ ಆಯ್ತಾ? ಈ ಕಡ್ಡಿ ಪವರ್ಫುಲ್ ಅಂದ್ರೆ ಅಲ್ಲಿ ಇರ್ತಕ್ಕಂಥದ್ದು ಇಲ್ಲಿ ತೋರಿಸ್ತಾ ಇದೆ.
ಹ್ಮ್.
ಮಣ್ಣಲ್ಲಿ ಮೇಡಮ್ ಹೇಳ್ದಂಗೆ ಮಣ್ಣಲ್ಲಿ ಏನೆಲ್ಲ ಕೆಲಸಗಳು ನಡೀತದೆ ಅದರ ಪ್ರತಿಫಲ ಇಲ್ಲಿ ತೋರಿಸ್ತಾ ಇರೋದು, ಕರೆಕ್ಟ್ ಅಲ್ವಾ? ಇದರಿಂದ ಬೆಳೆದಿದ್ದು ಕ್ವಾಲಿಟಿ ಇರುತ್ತೆ, ಗಟ್ಟಿ ಇರುತ್ತೆ, ಕರೆಕ್ಟಾ? ಇದಕ್ಕೆ ಬೇಕಾದಂತ ಎಲ್ಲಾ ಒಂದು ಮೈಕ್ರೋ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಎಲ್ಲಾ ಕೂಡ ಅಲ್ಲಿಂದ ಸಪ್ಲೈ ಮಾಡ್ತಾ ಇದೆ. ಹಂಗಾಗಿ ಇದು ರಿಸಲ್ಟ್ ಬಂದಿದೆ. ಸೊ ಇಲ್ಲಿ ಬಹಳ ಮುಖ್ಯವಾಗಿ ರೈತರಲ್ಲಿ ಒಂದು ಕನ್ಫ್ಯೂಷನ್ ಕ್ಲಾರಿಟಿ ಮಾಡ್ಕೊಳ್ಳಿ. ಮೇಡಮ್ ಹೇಳಿದ್ದು ಸತ್ಯ, ಅಮೈನೋ ಆಸಿಡ್ಸ್ ರೋಲು ತುಂಬಾ ತುಂಬಾ ಇದೆ ಮಣ್ಣಲ್ಲಿ, ಅಮೈನೋ ಆಸಿಡ್ಸ್, ಹೌದಮ್ಮ?
Yes sir.
ಅದನ್ನ ನೀವು ಕೃತಕವಾಗಿ ಎಲ್ಲಿಂದ ತಂದಾಕ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಮಣ್ಣಲ್ಲೇ ಉತ್ಪತ್ತಿ ಆಗ್ಬೇಕು, ಮಣ್ಣಲ್ಲೇ ಆ ಒಂದು ಜೀವ ವೈವಿಧ್ಯತೆಯಿಂದ ಬರುವಂತದ್ದು.
ತಾಕತ್.
ಅಂತಹ ಜೀವಿಗಳನ್ನ 7 ವರ್ಷದಿಂದ ನಿಮ್ಮ ತೋಟದಲ್ಲಿ ನೀವು ಉಳಿಸ್ಕೊಂಡಿದ್ದೀರಿ. ನಿಮ್ಮ ಸಾಧನೆ ಏನಂತಂದ್ರೆ ನಿಮ್ಮ ಮಣ್ಣಲ್ಲಿ ಕೋಟ್ಯಾನು ಕೋಟಿ ಜೀವರಾಶಿಗಳನ್ನ ನಾಶ ಮಾಡದೆ ಉಳಿಸ್ಕೊಂಡ್ ಬಂದಿರೋದು ಇವತ್ತು ನಿಮ್ಮ ಸಾಧನೆ, ನಿಮ್ಮ ಅಭಿವೃದ್ಧಿ, ನಿಮ್ಮ ಉತ್ತಮವಾದ ಬೆಳೆ ಎಲ್ಲವೂ ಅದಕ್ಕೆ ಸೇರಿರ್ತಕ್ಕಂಥದ್ದು. ಹೌದಾ?
ಹ್ಮ್.
ಅಲ್ಲಿಗೆ ಎಲ್ಲಾ ರೈತರು ಮಾಡ್ಬೇಕಾಗಿರೋದೇನು?
ಇನ್ನು ಚೆನ್ನಾಗಿ ಬೆಳೆದ್ರೇ ಬರೋದು ರೀ.
ಮಣ್ಣಲ್ಲಿ
ಅಲ್ಲ, ಮಣ್ಣಲ್ಲಿ ಮಣ್ಣಿನ ಜೀವರಾಶಿಗಳನ್ನ
ಮಣ್ಣನ್ನ ಕಾಪಾಡಿ
ಕೊಲ್ಲಬಾರ್ದು.
ಹಾಂ, ಕೊಲ್ಬಾರ್ದು.
ಇಲ್ಲದೆ ಇರೋದನ್ನ ಅಲ್ಲಿ ತರಬೇಕು.
ಹಾಕಿ
ಹೆಂಗ್ ತರೋದು? ಈ ದೇಶದಲ್ಲಿ ಇವತ್ತಿದನ್ನ ನಾನು ತುಂಬಾ ಪ್ರೌಡ್ ಆಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಪ್ರೌಡ್ ಆಗಿ ಹೇಳ್ತೀನಿ. ಇಡೀ ದೇಶದಲ್ಲಿ ಡಿಗ್ರೇಡೆಡ್ ಅವನತಿ ಹೊಂದಿರುವಂತ ಮಣ್ಣು, ನಿರ್ಜೀವ ಮಣ್ಣನ್ನ ಜೀವಂತಿಕೆ ಮಾಡಿ ಈ ತರ ಬರೋ ತರ ಮಾಡ್ಲಿಕ್ಕೆ ಅದ್ ಯಾವ್ದಾದ್ರು ಒಂದು ಇದೆ ಅಂತಂದ್ರೆ ಮಾರ್ಕೆಟ್ ಅಲ್ಲಿ ಅದ್ ಯಾವ್ದದು?
ಡಾಕ್ಟರ್ ಸೈಲ್.
ಡಾಕ್ಟರ್ ಸರ್
ಅಷ್ಟೇ ಅಲ್ವಾ? ನಿಮ್ಗೆ ಬೇರೆ ಎಲ್ಲಾರು ಸಿಗ್ತಾ ಇದೆಯಾ?
ಇಲ್ಲ ರೀ.
ಎಲ್ಲೂ ಇಲ್ಲ, ಇಡೀ ದೇಶದಲ್ಲಿಲ್ಲ.
ಹ್ಮ್.
ಇಡೀ ದೇಶದಲ್ಲಿ ಇಲ್ಲದೆ ಇರುವಂತ ಒಂದೇ ಒಂದು ಸೊಲ್ಯೂಷನ್ ಇವತ್ತು ನಾವು ನಿಮಗೆ ಕೊಟ್ಟು ಲಕ್ಷಾಂತರ ಕುಟುಂಬಗಳು, ಕೋಟ್ಯಾಂತರ ಎಕರೆ ಭೂಮಿಗಳನ್ನ ನಾವಿವತ್ತು ಜೀವಂತ ತುಂಬೋದ್ರಲ್ಲಿ ನಾವು ಮೊದಲನೇವರಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇಂತಹ ಅದ್ಭುತವಾದ ಕೆಲಸವನ್ನ ನಾವೆಲ್ಲರೂ ಮಾಡ್ತಾ ಇದ್ದೀರಿ. ರೈತರಿಗೆ ಒಂದು ಕಿವಿ ಮಾತು ನಾನು ಹೇಳೋದಿಷ್ಟೇ, ಖರ್ಚು ಮಾಡಬೇಡಿ ಗೊತ್ತಿಲ್ಲದೆ ಇದ್ರೆ. ಸುಮ್ಮನೆ ಖರ್ಚು ಮಾಡಿ ಮಾಡಿ ಬೆಳೆ ಹಾಳು ಮಾಡ್ಕೋಬೇಡಿ. ಒಂದು ಸಾಮಾನ್ಯ ಜ್ಞಾನ, ಮಣ್ಣಿನ ರಸಸಾರವನ್ನ ತಟಸ್ಥ ನಿಮ್ಮ ತೋಟದಲ್ಲಿ ಇದೆಯಾ ಮುಂದುವರ್ಸಿ, ಇಲ್ವಾ ನಮ್ಮಿಂದ ತಿಳ್ಕೊಳ್ಳಿ. ನಿಮ್ಮ ತೋಟಕ್ಕೆ ಬಂದು ಮಣ್ಣಿನ ಪರೀಕ್ಷೆ ಮಾಡಿ ಅದನ್ನ ತೋರ್ಸ್ಕೊಟ್ಟು ಅದನ್ನ ತಟಸ್ಥಕ್ಕೆ ಮಾಡಿ ಈ ತರ ಫಲಿತಾಂಶಗಳು, ಉತ್ತಮವಾದ ಕಡ್ಡಿ ಬರಬೇಕು, ಉತ್ತಮವಾದ ದ್ರಾಕ್ಷಿ ಇಳುವರಿ ಬರಬೇಕು, ಖರ್ಚು ಕಡಿಮೆ ಆಗ್ಬೇಕು, ಬೆಳೆ ಹೆಚ್ಚು ಬರಬೇಕು.
ಬೆಳೆ ಹೆಚ್ಚು ಬರ್ಬೇಕು.
ಇದನ್ನ ನಾವು ಪ್ರೂವನ್ ಮಾಡಿದಿರಿ. ಒಬ್ಬರಲ್ಲ, ದ್ರಾಕ್ಷಿ ಬೆಳೆಗಾರರು ಸಾವಿರಾರು ಬೆಳೆಗಾರರು ಮಾಡಿ ಇದರ ಲಾಭವನ್ನ ಪಡಿತಾ ಇದ್ದಾರೆ. ನೀವು ಇದನ್ನ ಮಾಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಚ್ಛಿಸ್ತೀನಿ. ಇದಕ್ಕೆ ಕೊನೆಯದಾಗಿ ಒಂದು ನಂಬರ್ ಬೇಕಾಗಿದೆ, ಫೋನ್ ನಂಬರು. ಸೊ ಒಂದು ನಂಬರ್ನ ಹೇಳಿ.
ಜೋರಾಗಿ ಹೇಳಿ, ಇಲ್ಲಿ ಬನ್ನಿ.
ನೀನ ಹೇಳ್ತಾರಲ್ಲ.
ಇಲ್ಲ ಇಲ್ಲ, ಇವ್ರದ್ದು ಇವ್ರದ್ದು.
ಹಾಂ ಹಾಂ.
9606979830.
ಇನ್ನೊಂದ್ಸರಿ ಹೇಳಿ.
9606979830.
ಈ ನಂಬರ್ನ ಸಂಪರ್ಕ ಮಾಡಿ, ನಿಮ್ಮ ಮಣ್ಣಿನ ಬಗ್ಗೆ ತಿಳ್ಕೊಳ್ಳಿ, ನಿಮ್ಮ ಬೆಳೆ ಬಗ್ಗೆ ತಿಳ್ಕೊಳ್ಳಿ. ಉತ್ಕೃಷ್ಟವಾದ ಉತ್ತಮವಾದ ಬೆಳೆ ಮತ್ತು ಉತ್ತಮವಾದ ಆದಾಯಕ್ಕಾಗಿ ತಪ್ಪದೆ ದಯವಿಟ್ಟು ಸಂಪರ್ಕಿಸಿ. ಬ್ಲೈಂಡ್ ಆಗಿ ಹಣ ಹಾಕಿ ಕೃಷಿಯನ್ನ ಗ್ಯಾಮ್ಲಿಂಗ್ ಮಾಡಿಕೊಂಡು ಕೃಷಿ ಸರಿ ಇಲ್ಲ ಅಂತ ದಯವಿಟ್ಟು ಅನೌನ್ಸ್ ಮಾಡಕ್ ಹೋಗ್ಬೇಡಿ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೀನಿ. ಸೊ ಇಷ್ಟೊತ್ತು ನೀವೆಲ್ಲ ವೀಕ್ಷಕರು ಕೇಳಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಅದೇ ರೀತಿ ಮೇಡಮ್ ನಿಮಗೆ ಧನ್ಯವಾದಗಳು, ಉತ್ತಮವಾದ ವಿಚಾರವನ್ನ ಸಮಾಜಕ್ಕೆ ಕೊಡ್ತಾ ಇದ್ರಿ. ಸರ್ ನಿಮಗೂ ಧನ್ಯವಾದಗಳು, ನಿಮ್ಮೆಲ್ರಿಗೂ ಧನ್ಯವಾದಗಳು.
ನಮಸ್ಕಾರ.
ಮಾಲೀಕರು ನಿಮಗೂ ಧನ್ಯವಾದಗಳು, ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ಸಲ್ಲಿಸ್ತಾ ಇಡೀ ಕೃಷಿ ಸಮುದಾಯ ಅಥವಾ ರೈತರ ಮಗನಾಗಿ, ರೈತನ ಹೃದಯದಿಂದ ಇಷ್ಟಪಡುವಂಥ ವ್ಯಕ್ತಿಯಾಗಿ ಯಾವುದೇ ಇದನ್ನ ನಾನು ನೋಡದೆ, ನನ್ನ ಅಂತಸ್ತು ಅಭಿವೃದ್ಧಿ ಏನು ನೋಡದೆ ತೋಟಗಳಲ್ಲಿ ಬಂದು ನಿಮಗೆ ನೇರವಾದ ವಿಚಾರವನ್ನು ಕೊಡ್ತಾ ಇದ್ದೀನಿ. ನನ್ನ ತಂದೆಗೆ ಸೆಲ್ಯೂಟ್ ಹೇಳಬೇಕು. ಒಬ್ಬ ರೈತನ ಮಗನಾಗಿ ನಿಮ್ಮೆಲ್ರಿಗೂ ನಾವು ಇಷ್ಟೊಂದು ವಿಷಯಗಳನ್ನು ನಿರಂತರವಾಗಿ ಕೊಡ್ತಾ ಇದ್ರಿ. ನಿಮ್ಮೆಲ್ಲರ ಸಹಕಾರ ನಮಗಿರ್ಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.